Tej Prabhu ವಾಹಿನಿಗೆ ಸ್ವಾಗತ. ಭಾರತದ ಸ್ವಾತಂತ್ರ್ಯ ಚಳವಳಿಯು ದೇಶದ ಮೂಲೆ ಮೂಲೆಗಳಿಂದ ಬಂದ ವಿವಿಧ ಜನರಿಂದ ನಡೆಸಲ್ಪಟ್ಟ ಒಂದು ದೊಡ್ಡ ಚಳವಳಿಯಾಗಿತ್ತು. ಅನೇಕ ಪ್ರಾಣ ಬಲಿದಾನ ಸ್ಮರಿಸಬಹುದು. ಅವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣ ಮತ್ತು ಆತ್ಮವನ್ನು ತ್ಯಾಗ ಮಾಡಿದ್ದರು. ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಹೋರಾಡಿದ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಭಾರತದಲ್ಲಿ ಇದ್ದರು, ಈಗಲೂ ಇದ್ದಾರೆ. ಭಾರತ ದೇಶದ ಸ್ವಾತಂತ್ರ್ಯ ಸಲುವಾಗಿ ಹೋರಾಟ ಮಾಡಿದವರ ಗಮನಾರ್ಹ ಕೊಡುಗೆಗಳನ್ನು ನೆನಪಿಸಿಕೊಳ್ಳಲು ಹದಿನೈದು ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆ ನಮಗೆ ಪ್ರಾಣವಾಗಿದೆ. ಈ ಶುಭ ದಿನದಂದು ಶುಕ್ರವಾರ ದಿನಾಂಕ ಹದಿನೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಪಾಟೀಲ್ ಪ್ಲಾಟಕ್ಕೆ ಸ್ವಾತಂತ್ರ್ಯ ಹೋರಾಟಗಾರರು ದಿವಂಗತ ಶಿವಗೌಡ ಬಸಗೌಡ ಪಾಟೀಲ್ ನಗರದ ನಾಮಫಲಕ ಉದ್ಘಾಟನಾ ಸಮಾರಂಭ ಜರುಗಿತ್ತು. ಇನ್ನು ಮುಂದೆ ಈ ಭಾಗಕ್ಕೆ ಸ್ವಾತಂತ್ರ್ಯ ಹೋರಾಟಗಾರರು ದಿವಂಗತ ಶಿವಗೌಡ ಬಸಗೌಡ ಪಾಟೀಲ್ ನಗರ ಎಂದು ಕರೆಯಲ್ಪಡುವುದು. ಈ ನಾಮಫಲಕವನ್ನು ಪುರಸಭೆ ಸದಸ್ಯರು, ಶ್ರೀ ಬೀರೇಶ್ವರ ಶಿಕ್ಷಣ ಸಂಸ್ಥೆಯ ಚೇರ್ಮನ್ನರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ ಮತ್ತು ಆಮ್ ಆದ್ಮಿ ಪಕ್ಷದ ಬೆಳಗಾವಿ ಜಿಲ್ಲಾ ಮುಖಂಡರಾದ ಶ್ರೀ ಶಂಕರ್ ಖಾತೆದಾರ್ ಇವರ ಅಮೃತಹಸ್ತದಿಂದ ನಾಮಫಲಕವನ್ನು ಉದ್ಘಾಟನೆ ಮಾಡಲಾಯಿತು. ಪ್ರಮುಖ ಉಪಸ್ಥಿತಿ ಸ್ವಾತಂತ್ರ್ಯ ಹೋರಾಟಗಾರರು ದಿವಂಗತ ಶಿವಗೌಡ ಬಸಗೌಡ ಪಾಟೀಲ್ ಅವರ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳಾದಂಥ ಶ್ರೀ ಬಾಹುಸಾಹೇಬ್ ಶಿವಗೌಡ ಪಾಟೀಲ್, ರಾಮಗೌಡ ಶಿವಗೌಡ ಪಾಟೀಲ್, ರೈತ ಸಂಘದ ಸಂಕೇಶ್ವರ ಬ್ಲಾಕ್ ಅಧ್ಯಕ್ಷರು ಸುಧೀರ್ಗೌಡ ಬಾಹುಸಾಹೇಬ್ ಪಾಟೀಲ್, ಅಜಿತ್ ಕುಮಾರ್ ಬಾಹುಸಾಹೇಬ್ ಪಾಟೀಲ್, ಸರ್ವೇಶ್ ಗೌಡ ಸುಧೀರ್ಗೌಡ ಪಾಟೀಲ್ ಇದ್ದರು.
ಮೊದಲನೇದಾಗಿ ಎಲ್ಲ ಭಾರತ ಜನರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳುತ್ತಾ, ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಾ ಸಂಕೇಶ್ವರ ನಗರದಲ್ಲಿ ಇವತ್ತು ಈ ಸಂಕೇಶ್ವರ ನಗರದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವೀರ ಸುಪುತ್ರ ಶ್ರೀ ಶಿವಗೌಡ ಬಸಗೌಡ ಪಾಟೀಲ್ ಸ್ವಾತಂತ್ರ್ಯ ಹೋರಾಟಗಾರರು. ಅವರ ಸ್ಮರಣಾರ್ಥವಾಗಿ ಅವರ ಮೊಮ್ಮಗ ಶ್ರೀ ಸುಧೀರ್ಗೌಡ ಬಾಬುಸಾಹೇಬ್ ಪಾಟೀಲ್ ಇವರು ಅವರ ಅಜ್ಜನ ಸ್ಮರಣಾರ್ಥವಾಗಿ ಅವರ ಒಂದು ಈ ಒಂದು ನಗರಕ್ಕೆ ಪ್ಲಾಟಕ್ಕೆ ಶ್ರೀ ಶಿವಗೌಡ ಬಸಗೌಡ ಪಾಟೀಲ್ ಅಂತ ಹೇಳಿ ಒಂದು ನಾಮಕರಣವನ್ನು ಮಾಡಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಗರ ಅಂತ ಹೇಳಿ ನಾಮಕರಣ ಮಾಡಿದ್ದಾರೆ. ಈ ಒಂದು ನಾಮಕರಣ ಬೋರ್ಡ್ ಓಪನಿಂಗ್ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ನಗರದ ಗಣ್ಯಮಾನ್ಯ ವ್ಯಕ್ತಿಗಳ ಶ್ರೀ ನಮ್ಮ ಕರಿಗೆ ಹೋಗತಕ್ಕಂಥ ಶ್ರೀ ನಗರ ಪುರಸಭೆ ಸಂಕೇಶ್ವರ ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಜಯಪ್ರಕಾಶ್ ಕರ್ಗಿ ಸರ್ ಅವರು, ಹಾಗೆ ನಿವೃತ್ತ ನೌಕರಾಗಿರ್ತಕ್ಕಂಥ ಶ್ರೀ ಶಂಕರ್ ಖಾತ್ರಿ ಸಾಹೇಬ್ ಆಗಿರ್ಬೋದು, ನಮ್ಮ ಪೊಲೀಸ್ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ಜೇಕರ್ ಸರ್ ಆಗಿರ್ಬೋದು, ಮಾಜಿ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀ ರವೀಂದ್ರ ಕರ್ನಿಂಗ್ ಅವರಾಗಿರ್ಬೋದು, ಕರಿಗೆ ಹೋಗೋಟ ಆಗಮಿಸಿರ್ತಕ್ಕಂಥ ಯಾವತ್ತೂ ನಮ್ಮ ಜೊತೆ ಇರ್ತಕ್ಕಂಥ ನಮ್ಮ ಪತ್ರಕರ್ತರಾಗಿರ್ತಕ್ಕಂಥ ಶ್ರೀ ಗಡ್ಕರಿ ಸಾಹೇಬ್ರಾಗಿರ್ಬೋದು, ಇನ್ನೊಬ್ರು ನಮ್ಮ ಪತ್ರಕರ್ತ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ನಗರ ಸಂಕೇಶ್ ನಗರದಲ್ಲಿ ಈ ಎಸ್ ಪಿ ಪಾಟೀಲ್ ಕಾಲನಿ ಅಂತ ಹೇಳಿ ಜನಪ್ರಿಯ ಆಗಲಿ, ಜನಮನ ಆಗಲಿ ಹಾಗೂ ಜನ ಜನಪ್ರಿಯತೆ ಆಗಲಿ ಅಂತೇಳಿ ಈ ಒಂದು ಸಂದರ್ಭ ಆಶಿಸ್ತಾ, ಮುಂದೆ ಬರ್ತಕ್ಕಂಥ ತೀರ್ಮಾನದಲ್ಲಿ ಇಲ್ಲಿರ್ತಕ್ಕಂಥ ಏರಿಯಾದಲ್ಲಿ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ರಸ್ತೆ, ನೀರು, ಚರಂಡಿ ಇವೆಲ್ಲ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕೆ ಸರ್ ನಿಮ್ಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತವಾಗಿ ಆಗಮಿಸಿದಂಥ ಈ ಎಲ್ಲ ಗಣ್ಯಮಾನ್ಯರಿಗೆ ಈ ಒಂದು ಕಾರ್ಯಕ್ರಮ ಶ್ರೀ ಶಿವಗೌಡ ಪಾಟೀಲ್ ಅವರ ಒಂದು ಕಾಲನಿಯಲ್ಲಿ ಈ ಫಲಕದ ಓಪನಿಂಗ್ ಅನ್ನು ಮಾಡಿ ಇವತ್ತು ಓಪನಿಂಗ್ ಅನ್ನು ನೆರವೇರಿಸಿದ್ದೇವೆ. ಈ ಕಾರಣ ಶಿವಾನಂದ ಸಮಕ್ನವರು ಮತ್ತು ಎಲ್ಲ ಸಮಸ್ತ ನಾಗರಿಕರು, ಸುಧೀರ್ ಪಾಟೀಲ್ ಅವರು ಮತ್ತು ಎಲ್ಲ ಸಮಸ್ತ ಗಣ್ಯರು ಬಂದಿದ್ದಾರೆ. ಶುಭ ಕೋರುತ್ತಾ ಇವತ್ತಿನ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಆ, ವೀರ ಯೋಧರ ಹೆಸರಿನಲ್ಲಿ ಇರುವುದು ಬಹಳ ಒಂದು ಸಂತೋಷದ ಸುದ್ದಿ. ಯಾಕಂತಂದ್ರೆ ಇವರ ಪಕ್ಕಕ್ಕೆ ಸತೀಶ್ ನಗರ್ ಅಂತ ಅವರು ಒಬ್ಬರ ಇವರ ಆ, ವೀರ ಯೋಧರು. ಅವರು ಕೂಡ ಒಂದು ಸ್ವತಂತ್ರದ ಕಾರಣಕ್ಕಾಗಿ ಅಥವಾ ಒಂದು ದೇಶ ರಕ್ಷಣೆಯಲ್ಲಿ ಅವರು ಆ, ಇವತ್ತು ನಮ್ಮ ಮನಸ್ಸಿನಲ್ಲಿದ್ದಾರೆ, ಹೃದಯದಲ್ಲಿದ್ದಾರೆ. ಈ ಒಂದು ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ನಡೆದಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತದೆ.
ಸರ್.
ಅವರು ಸ್ವತಂತ್ರ ಈ ಎಷ್ಟು
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತದು ಶಿವಗೌಡ ಬಸಗೌಡ ಪಾಟೀಲ್ ಇವರು.
ಬಸಗೌಡ ಪಾಟೀಲ್.
ಈ ಸಮಾರಂಭಕ್ಕೆ ಉಪಸ್ಥಿತಿ ಪ್ರಮುಖರು ಮಹೇಶ್ ಅಣ್ಣಾ ಸಾಹೇಬ್ ಪಾಟೀಲ್ ಗುತ್ತಿಗೆದಾರರು, ಪರಶುರಾಮ್ ಕೋಳಿ ಎಸ್ಸಿ ಎಸ್ ಟಿ ಡಿಎಸ್ಎಸ್ ರಾಜ್ಯ ಅಧ್ಯಕ್ಷರು, ರವೀಂದ್ರ ಕರ್ನಿಂಗ್ ಪುರಸಭೆ ಮಾಜಿ ಸದಸ್ಯರು, ಗಣೇಶ್ ಕಾಳೆ ಗೊಂದಳಿ ಸಮಾಜದ ಮುಖಂಡರು, ನಾಗರಾಜ್ ನೇಸ್ರಿ ರೈತ ಸಂಘದ ಸಂಕೇಶ್ವರ ಬ್ಲಾಕ್ ಉಪಾಧ್ಯಕ್ಷರು, ಅದೇ ರೀತಿ ಅರುಣ್ ಬಿಜಾಪುರೆ, ಸುರೇಶ್ ನೇಮಾನೆ, ಯಲ್ಲಪ್ಪ ಅಮ್ಮನಗಿ, ಶಿವಾನಂದ ಸಮಕನವರ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗದ ಪಂಗಡದ ರಾಜ್ಯ ಕಾರ್ಯದರ್ಶಿಗಳು, ಪ್ರದೇಶ ಜಾತ್ಯತೀತ ಜನತಾದಳ ಬೆಂಗಳೂರು. ಅದೇ ರೀತಿ ಶ್ಲೋಕ್ ಸಮಕನವರ್, ಸಮಸ್ತ ಪಾಟೀಲ್ ಬಂಧುಗಳು, ಪಾಟೀಲ್ ಅಭಿಮಾನಿಗಳು, ನಾಗರಿಕರು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar. ಯುವ ಗಾಯಕ ಯಲ್ಲಪ್ಪ ಹೆಗಡೆ ಅಮ್ಮನಿಗೆ ಇವರು ಎಲ್ಲರಿಗೆ ವಂದನೆಯನ್ನು ಸಲ್ಲಿಸಿದರು. TEJ PRABHU NEWS, Sankeshwar.
ಒಂದೇ ಒಂದೇ.